ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ NGO Durgeshappa from Chitradurga. ಇವತ್ತು ನಾನು ಕನ್ನಡ ಜನತೆಯಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಊರಿನಲ್ಲಿ ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ದಯವಿಟ್ಟು ನಿಮ್ಮೂರಲ್ಲಿ ಆ ಥರ ಶೌಚಾಲಯ ಇಲ್ಲ ಅಂತಂದರೆ ನನ್ನ NGO ಕಡೆಯಿಂದ ಸುಮಾರು 3 ಲಕ್ಷ ಖರ್ಚು ಮಾಡಿ ಹೈಟೆಕ್ ಶೌಚಾಲಯ ಕಟ್ಟಿಸಿಕೊಡ್ತೇನೆ. ದಯವಿಟ್ಟು ನಿಮ್ಮೂರಲ್ಲಿ ಯಾವ ಊರಲ್ಲಿ ಶೌಚಾಲಯ ಇಲ್ಲ ನನಗೆ ಮೆಸೇಜ್ ಮಾಡಿ, ನನಗೆ ಡಾಟಾ ಕೊಡಿ. ಇಡೀ ಎಷ್ಟೇ ಇರ್ಬೋದು, ಎಷ್ಟೇ ಸರ್ಕಾರ ಒಂದೇ ಮಾಡ್ಬೇಕಂತಂದ್ರೆ ನಮ್ಮಂಥ ಸಾರ್ವಜನಿಕರು ಮಾಡ್ಬೋದು. ಈ ಥರ ಸಮಾಜ ಸೇವೆ ಕೆಲಸಗಳನ್ನು ಸಾರ್ವಜನಿಕರು ಮಾಡ್ಬೋದು. ಹಂಗಾಗಿ ನಾನು ಮಾಡ್ತೇನೆ. ಯಾವ ಊರಲ್ಲಿ ಶೌಚಾಲಯ ಇಲ್ಲ, ಸರ್ಕಾರಿ ಶಾಲೆ ಆಗಿರಬೇಕು, ಯಾವ ಊರಲ್ಲಿ ಶೌಚಾಲಯ ಇಲ್ಲ, ಯಾವ ಶಾಲೆಯಲ್ಲಿ ಶೌಚಾಲಯ ಇಲ್ಲ, ಅದನ್ನ ಕಟ್ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ, ಅಡ್ರೆಸ್ ಕೊಡಿ ಯಾವ ಊರಲ್ಲಿ ಇಲ್ಲ ಅಂತ. ಈ ಕರ್ನಾಟಕದ ಎಲ್ಲಿ ಬೇಕಾರಾಗಿರ್ಬೋದು, ಯಾವ ಜಿಲ್ಲೆ ಬೇಕಾರಾಗಿರ್ಬೋದು, ನಾನು ಮಾಡಿಕೊಡ್ತೀನಿ. ದಯವಿಟ್ಟು ಸಹಕಾರ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ NGO Durgeshappa from Chitradurga. ಇವತ್ತು ನಾನು ಕನ್ನಡ ಜನತೆಯಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಊರಿನಲ್ಲಿ ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ದಯವಿಟ್ಟು ನಿಮ್ಮೂರಲ್ಲಿ ಆ ಥರ ಶೌಚಾಲಯ ಇಲ್ಲ ಅಂತಂದರೆ ನನ್ನ NGO ಕಡೆಯಿಂದ ಸುಮಾರು 3 ಲಕ್ಷ ಖರ್ಚು ಮಾಡಿ ಹೈಟೆಕ್ ಶೌಚಾಲಯ ಕಟ್ಟಿಸಿಕೊಡ್ತೇನೆ. ದಯವಿಟ್ಟು ನಿಮ್ಮೂರಲ್ಲಿ ಯಾವ ಊರಲ್ಲಿ ಶೌಚಾಲಯ ಇಲ್ಲ ನನಗೆ ಮೆಸೇಜ್ ಮಾಡಿ, ನನಗೆ ಡಾಟಾ ಕೊಡಿ. ಇಡೀ ಎಷ್ಟೇ ಇರ್ಬೋದು, ಎಷ್ಟೇ ಸರ್ಕಾರ ಒಂದೇ ಮಾಡ್ಬೇಕಂತಂದ್ರೆ ನಮ್ಮಂಥ ಸಾರ್ವಜನಿಕರು ಮಾಡ್ಬೋದು.
ಈ ಥರ ಸಮಾಜ ಸೇವೆ ಕೆಲಸಗಳನ್ನು ಸಾರ್ವಜನಿಕರು ಮಾಡ್ಬೋದು. ಹಂಗಾಗಿ ನಾನು ಮಾಡ್ತೇನೆ. ಯಾವ ಊರಲ್ಲಿ ಶೌಚಾಲಯ ಇಲ್ಲ, ಸರ್ಕಾರಿ ಶಾಲೆ ಆಗಿರಬೇಕು, ಯಾವ ಊರಲ್ಲಿ ಶೌಚಾಲಯ ಇಲ್ಲ, ಯಾವ ಶಾಲೆಯಲ್ಲಿ ಶೌಚಾಲಯ ಇಲ್ಲ, ಅದನ್ನ ಕಟ್ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ, ಅಡ್ರೆಸ್ ಕೊಡಿ ಯಾವ ಊರಲ್ಲಿ ಇಲ್ಲ ಅಂತ ಹೇಳಿ. ಈ ಕರ್ನಾಟಕದ ಎಲ್ಲಿ ಬೇಕಾರಾಗಿರ್ಬೋದು, ಯಾವ ಜಿಲ್ಲೆ ಬೇಕಾರಾಗಿರ್ಬೋದು, ನಾನು ಮಾಡಿಕೊಡ್ತೀನಿ. ದಯವಿಟ್ಟು ಸಹಕಾರ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ.